ಲೋಕಸಭೆಯಲ್ಲಿ ಭದ್ರತಾ ಲೋಪ ಪ್ರಕರಣದ ತನಿಖೆ ಚುರುಕು. ಬಂಧಿತ ಆರೋಪಿಗಳನ್ನ ಅವರ ರಾಜ್ಯಕ್ಕೆ ಕರೆದೊಯ್ಯಲಿರುವಂತಹ ಖಾಕಿ. ಬೆಂಗಳೂರಿನ ಮನೋರಂಜನ್, ಹರಿಯಾಣದ ನೀಲಂ ಕೌರ್, ಪಶ್ಚಿಮ ಬಂಗಾಳದ ಲಲಿತ್ ಝಾ, ಮಹಾರಾಷ್ಟ್ರದ ಅಮೋಲ್ ಶಿಂಧೆ, ಸಾಗರ್ ಶರ್ಮಾ ಉತ್ತರ ಪ್ರದೇಶಕ್ಕೆ ಕರೆದೊಯ್ಯಲು ಸಿದ್ಧತೆಗಳಾಗ್ತಾ ಇದೆ. ಇದು ಲೋಕಸಭೆಯಲ್ಲಿ ಆದಂತ ಮಹಾಭದ್ರತಾ ಲೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಚುರುಕುಗೊಂಡಿದೆ. ಯಾರನ್ನೆಲ್ಲ ಆರೋಪಿಗಳನ್ನ ಅಲ್ಲಿ ಬಂಧಿಸಲಾಗಿದೆಯಲ್ಲ ಅವ್ರನ್ನ ಅವರವರ ರಾಜ್ಯಕ್ಕೆ ಕರೆದೊಯ್ತಾ ಇದೆ ಪೊಲೀಸರ ತಂಡ. ಬೆಂಗಳೂರಿಗೆ ಮನೋರಂಜನ್, ಹರಿಯಾಣದ ನೀಲಂ ಕೌರ್, ಪಶ್ಚಿಮ ಬಂಗಾಳದ ಲಲಿತ್ ಝಾ, ಹಾಗೆ ಮಹಾರಾಷ್ಟ್ರದ ಅಮೋಲ್ ಶಿಂದೆ, ಸಾಗರ್ ಶರ್ಮಾ ಉತ್ತರ ಪ್ರದೇಶಕ್ಕೆ ಕರೆದೊಯ್ಯಲು ಸಿದ್ಧತೆಗಳಾಗ್ತಾ ಇದೆ. ಸೊ ಲೋಕಸಭೆಯಲ್ಲಾದಂಥ ಅತಿ ದೊಡ್ಡ ಭದ್ರತಾ ಲೋಪ, ಯಾಕಂದ್ರೆ ಒನ್ ಆಫ್ the safest, ತೀರಾ high fi high profile security ಇರುವಂಥ ಪ್ರದೇಶ ಅಂತಂದ್ರೆ ಅದು ಸಂಸತ್. ಸಂಸತ್ ಭವನಕ್ಕೆ ಈ ರೀತಿ ನುಗ್ಗಿದ್ದಾರೆ ಅಂತಂದ್ರೆ ಇನ್ನು ಯಾವ ಕಟ್ಟಡದಲ್ಲಿ ಭದ್ರತೆ ಇರುತ್ತೆ ಅನ್ನೋ ಸಹಜವಾದಂಥ ಪ್ರಶ್ನೆ ಇಡೀ ದೇಶದ ಜನರನ್ನ ಕಾಡಿತ್ತು. ಹಾಗಾಗಿ ಈಗ ಒಬ್ಬೊಬ್ಬರೇ ಆರೋಪಿಗಳನ್ನ ತಮ್ಮ ತಮ್ಮ ರಾಜ್ಯಕ್ಕೆ ಈಗ ಕರ್ಕೊಂಡು ಹೋಗ್ಲಾಗ್ತಿದೆ. ಪಶ್ಚಿಮ ಬಂಗಾಳದ ಲಲಿತ್ ಝಾ, ಮಹಾರಾಷ್ಟ್ರದ ಅಮೋಲ್ ಶಿಂದೆ, ಸಾಗರ್ ಶರ್ಮಾ ಈತನನ್ನ ಯು ಪಿಗೆ ಕರೆದುಕೊಂಡು ಹೋಗೋಕ್ಕೆ, ಅಲ್ಲಿ ವಿಚಾರಣೆ ನಡೆಸೋದಕ್ಕೆ ಈಗ ಪೊಲೀಸರು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸೊ ಲೋಕಸಭೆಯಲ್ಲಿ ಭದ್ರತಾ ಲೋಪ ಆಗಿತ್ತು. ಜೊತೆಗೆ ಇವರು ಸ್ಪ್ರೇಗಳನ್ನ ತಂದಿದ್ದರು. ಶೂನಲ್ಲಿ ಅದನ್ನ ಅಳವಡಿಸ್ಕೊಂಡು ದೊಡ್ಡ ಹೀಲಿರುವಂಥ ಶೂಗಳಲ್ಲಿ ಸ್ಪ್ರೇಗಳನ್ನು ತಂದಿದ್ದು. ಇನ್ನು ಈಕೆ ಅಂತೂ ಬಹಳ ಹೊರಗಡೆ ಬೊಬ್ಬೆ ಹೊಡಿತಾ ಇದ್ಲು, ನೀಲಂ ಅನ್ನೋ ಮಹಿಳೆ. ಸೊ ಇನ್ನೊಂದು ಕಡೆ ಲಲಿತ್ ಝಾ, ಸೊ ಬಂಧಿತ ಆರೋಪಿಗಳು ಇವರೆಲ್ಲರನ್ನೂ ಕೂಡ ಈಗ ಇನ್ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ. ಜೊತೆಗೆ ಇವರ ಹಿಂದೆ ಯಾರಿದ್ದಾರೆ, ಇವರ ಮೋಟಿವ್ ಏನು, ಇದೆಲ್ಲವನ್ನು ಕೂಡ ಹೊರತೆಗೆಯಲಾಗುತ್ತೆ. ಸೊ ಲೋಕಸಭೆಯ ಒಳಗೆ ಅಕ್ರಮ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಈಗ ತನಿಖೆ ಮುಂದುವರಿತಾ ಇದೆ. ಬಂಧಿತ ಆರೋಪಿಗಳ ಫೋಟೋವನ್ನು ನೋಡ್ತಾ ಇದ್ದೀರಾ. ಇವರೇ ಮಹಾನ್ ಭಾವರು. ಈಗ ಫೋಟೋದಲ್ಲಿ ನೋಡ್ತಾ ಇದ್ರಲ್ಲ ಒಬ್ರಿಗಿಂತ ಒಬ್ರು, ಇವರೇನೆ ಅಲ್ಲಿ ಅಕ್ರಮ ಪ್ರವೇಶವನ್ನ ಮಾಡಿರೋದು, ಜೊತೆಗೆ ಹೊರಗಡೆ ಪ್ರತಿಭಟನೆಯನ್ನ ಮಾಡಿರೋದು. ಪಶ್ಚಿಮ ಬಂಗಾಳದ ಲಲಿತ್ ಝಾ, ಸಾಗರ್ ಶರ್ಮಾ ಉತ್ತರ ಪ್ರದೇಶಕ್ಕೆ ಕರೆದೊಯ್ಯೋದಕ್ಕೆ ಈಗ ಸಿದ್ಧತೆಗಳು ಆಗ್ತಾ ಇದೆ. ಸೊ ಲೋಕಸಭೆಗೆ ನುಗ್ಗಿದಂಥ ಸಾಗರ್ ಅಲ್ಲಿ ಈ ಬೆಂಚುಗಳ ಮೇಲೆ ಹತ್ತಿ ಕುಣಿದಾಡಿದ್ದಾತ.